ನಮಸ್ಕಾರ ಗುರು, ನೀವು ನೋಡ್ತಿದ್ದೀರಾ santhosh stories ಗೆ ನಿಮಗೆಲ್ಲ ಸ್ವಾಗತ. ಇವತ್ತಿನ ವಿಚಾರ ಬಂದು ಗುರು, ನಮ್ಮ Pradeep Narwal ಅವರು ಬೆಂಗಳೂರು ಬುಲ್ಸ್ಗೆ ವಾಪಸ್ ಬಂದರು ಅಂತ ಹೇಳಬೇಕು ಅಂತಾರೆ. ಅವರು PKL 2 ಅಲ್ಲಿ ಬೆಂಗಳೂರು ಬುಲ್ಸ್ಗೆ ಆಡ್ರು ಅಂತ ಹೇಳ್ಬೇಕು ಅಂತಾರೆ, ಬೇರೆ ಬೇರೆ ಟೀಮ್ಗೆ ಹೋದ್ರು ಅಂತ ಹೇಳ್ಬೇಕು. ಈಗ ಮತ್ತೆ ಬೆಂಗಳೂರು ಬುಲ್ಸ್ಗೆ ಬಂದಿದ್ದಾರೆ ಅಂತ ಹೇಳಬೇಕು. ಅವರು ಬೆಂಗಳೂರು ಬುಲ್ಸ್ ಬಿಟ್ಟು ಹೋದ್ಮೇಲೆ ಸುಮಾರು ಸಾಧನೆ ಕೂಡ ಮಾಡ್ರು ಅಂತ ಹೇಳ್ಬೇಕು. ಆಗ ಬೆಂಗಳೂರಲ್ಲಿ ಇದ್ದಾಗ ಅವರು ಯಂಗ್ಸ್ಟರ್ ಅಂತ ಹೇಳ್ಬೇಕು. ಈಗ ಪಳಗಿರುವಂಥ Pradeep Narwal ಅಂತ ಹೇಳಬೇಕು. ಬೆಂಕಿಯಾಗಿ ದಾಖಲೆ ಮಾಡಿದರೆ PKL ಇತಿಹಾಸ ಅಂತ ಹೇಳ್ಬೇಕು ನಮ್ಮ Pradeep Narwal ಅಂತ ಹೇಳಬೇಕು. ಹಾಗಾದರೆ Pradeep Narwal ಅವರು ಇದುವರೆಗೂ PKL ಇತಿಹಾಸದಲ್ಲಿ ಎಷ್ಟು ರೈಟ್ ಪಾಯಿಂಟ್ ಮಾಡಿದ್ದಾರೆ, ಯಾವ ರೀತಿ ಅವ್ರದ್ದು ಸಕ್ಸಸ್ ಇದೆ ಎಲ್ಲ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇದು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕಾನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಯಾಕಂದ್ರೆ ಮಾಡೋ ಪ್ರತಿಯೊಂದು ಎಲ್ಲಕ್ಕಿಂತ ಮುಂಚೆ ನೀವು ನೋಡ್ಬೋದು ಗುರು ಸಬ್ಸ್ಕ್ರೈಬ್ ಆದ್ರೆ. ಹಾಗಾದರೆ ಬನ್ನಿ, ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ. ಗುರು, ನಮ್ಮ ಬೆಂಗಳೂರು ಬುಲ್ಸ್ ಅವರು ತುಂಬಾ ಒಳ್ಳೆ ಆಟಗಾರ ಪಿಕ್ ಮಾಡಿದ್ದಾರೆ ಈ ವರ್ಷ ಅಂತ ಹೇಳಬೇಕು. ನಮಗೆ ಒಂಥರ ಕರ್ನಾಟಕ ಟೀಮ್ ಅಂದರೆ ಹೆಮ್ಮೆ ಅಂತ ಹೇಳಬೇಕು. ಯಾಕಂದರೆ ರೆಕಾರ್ಡ್ ಬ್ರೇಕರ್ Pradeep Narwal ನಮ್ಮ ಟೀಮ್ಗೆ ಅಂದರೆ ಬೆಂಗಳೂರು ಬುಲ್ಸ್ಗೆ ಬಂದು ತುಂಬ ಖುಷಿಯಾಗುತ್ತೆ ಅಂತ ಹೇಳಬೇಕು. 170 ಮ್ಯಾಚ್ ಆಡಿದ್ರೆ ಅವರು PKL ಇತಿಹಾಸದಲ್ಲಿ ಅಂತ ಹೇಳಬೇಕು. ಅದರಲ್ಲಿ 1699 ರೈಟ್ ಪಾಯಿಂಟ್ನ ತಾಂಡ್ರೆ ಅಂತ ಹೇಳಬೇಕು. ಇನ್ನು ಒಂದು ರೈಟ್ ಪಾಯಿಂಟ್ ತಾತು ಅಂತಂದರೆ ಈ ವರ್ಷ 7 ಈ ವರ್ಷ ತಾಣದ ಹತ್ರ ಅದ್ರ ಬೇರೆ ವಿಚಾರ ಬಿಟ್ಟಾಗಿ ಒಂದು ರೈಟ್ ಪಾಯಿಂಟ್ ತಗೊಳಕ್ಕಾಗಲ್ವ ಗುರು. 1700 ರೈಟ್ ಪಾಯಿಂಟ್ ಕಂಪ್ಲೀಟ್ ಆಗುತ್ತೆ ಅಂತ ಹೇಳಬೇಕು. ಇದರಲ್ಲಿ ಸೂಪರ್ ರೈಡ್ಸ್ಗಳು 75 ಸಲ ಸೂಪರ್ ರೈಡ್ಗಳನ್ನ ಮಾಡಿದ್ದಾರೆ Pradeep Narwal ಅಂತ ಹೇಳಬೇಕು. ಸೂಪರ್ 10 85 ಸರಿ ಸೂಪರ್ 10 ಮಾಡುತ್ತಾ ಹೇಳಬೇಕು ಅಂತಾರೆ. 170 ಪಂದ್ಯದಲ್ಲಿ 170 ಮ್ಯಾಚಲ್ಲಿ 85 ಸಲ 10 ಅಂಕಕ್ಕಿಂತ ಮೇಲೆ ತಾಣಿದೆ ಅಂತ ಹೇಳಬೇಕು. ಅದು 10, 20, 25, 35 ತಾಣಿದೆ ಅಂತ ಹೇಳಬೇಕು. ಮತ್ತು ರೈಟ್ ಪರ್ಸೆಂಟೇಜ್ ಎಷ್ಟಪ್ಪ ಇದೆ ಅಂತ ಹೇಳಬೇಕು. ಮ್ಯಾಚ್ಗೆ ಹೋದಾಗೆಲ್ಲ 9.494 ಅಂತ ಅಂದರೆ 9.4 ಅಂತ ಅಂದರೆ 9.94 ಅಂತ ಅಂದರೆ ಪ್ರತಿ ರೈಡ್ಗೆ ಅಂದರೆ ಹೋಯ್ತು ಅಂತಾರೆ. ಅವ್ರು ಪ್ರತಿ ಮ್ಯಾಚು ಕೂಡ 9ಕ್ಕಿಂತ 9, 10, 11 ಈ ರೀತಿ ಅಂಕ ತೆಗಿತಾ ಇರ್ತಾರೆ, ರೈಟ್ ಪಾಯಿಂಟ್ ತರ್ತಾರೆ ಅಂತ ಅರ್ಥ ಅಂತ ಹೇಳ್ಬೇಕು. ಈ ವರ್ಷ ಬೆಂಗಳೂರು ಬುಲ್ಸ್ಗೆ ಇವರು ಕ್ಯಾಪ್ಟನ್ ಆಗ್ತಾರೆ, ಕ್ಯಾಪ್ಟನ್ ಆಗಬೇಕಾ ಇವತ್ತು ಕಾನ್ಸೆಪ್ಟ್ ಮಾಡಿ. ನಮ್ಮ ಕರ್ನಾಟಕ ಟೀಮ್ RCBಗೆ ಬಂತು ಅಂದರೆ ವಿರಾಟ್ ಕೊಹ್ಲಿ ನಂಬರ್ 1, ಇನ್ನು ಫುಟ್ಬಾಲ್ಗೆ ಹೋಯ್ತು ಅಂತಾರೆ ಸುನಿಲ್ ಛೇತ್ರಿ ಅವರು ನಂಬರ್ 1, ಸುನಿಲ್ ಛೇತ್ರಿ ಇರಬೇಕು, ಸುನಿಲ್ ಅವರು ಕೂಡ ನಂಬರ್ 1. ಇನ್ನು ನಮ್ಮ ವುಮೆನ್ಸ್ ಟೀಮ್ಗೆ ಬಂತು ಅಂತಾರೆ ಸ್ಮೃತಿ ಮಂದಾನ ಅವರು ಕೂಡ ನಂಬರ್ 1 ಗುರು. ನಮ್ಮ ಕರ್ನಾಟಕ ಟೀಮ್ ಒಟ್ಟಾರೆ ನಂಬರ್ 1 ಅಂತ ಹೇಳಬೇಕು. ಕಪ್ಪೊಂದಿಲ್ಲ ಅಷ್ಟೇ ಅಂತ ಹೇಳ್ಬೇಕು. ನಮ್ಮ RCB ಟೀಮಲ್ಲಿ ಎಲ್ಲ ಕಪ್ ಮಾಡಿದ್ದಾರೆ. ಏನಂತಾರೆ ಕನ್ಸ ಕಮೆಂಟ್ ಮಾಡಿ. ಸಿಗೋದು ಎಷ್ಟು ತಡ ಬಂದ. ನಮಸ್ಕಾರ, ಜೈ ಬೆಂಗಳೂರು ಬುಲ್ಸ್. ಈ ಸಲ ಕಪ್ ನಮ್ಮದೇ ಗುರು.